ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಧ್ರುವ ನಾರಾಯಣ್ರವರು ನಮ್ಮ ನೆಚ್ಚಿನ ಯುವ ಶಾಸಕರು, ಕ್ರೀಡೆಗೆ ಪ್ರೋತ್ಸಾಹವನ್ನ ನೀಡುತ್ತಾ ತಾಲೂಕಿನಾದ್ಯಂತ ಯುವಕರ ಬಾಯಲ್ಲಿ ಮನೆ ಮಾತಾಗಿರುವಂತಹ ನೆಚ್ಚಿನ ಜನಮೆಚ್ಚಿದ ಸಾರ್ವಜನಿಕರ ಕಷ್ಟಗಳಿಗೆ ಹಂಬಲಿಸುತ್ತಿರುವ ನಮ್ಮ ನೆಚ್ಚಿನ ಧೀಮಂತ ಯುವ ನಾಯಕರಾದ ಎಲ್ಲ ಕಾರ್ಯಕ್ರಮಗಳಲ್ಲೂ ಮಾರ್ಗದರ್ಶನ ನೀಡುತ್ತಾ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆಯನ್ನ ನೀಡುತ್ತಾ ಮಾರ್ಗದರ್ಶನವನ್ನ ನೀಡಿಕೊಳ್ತಾ.
ತಾಲೂಕಿನ ಎಲ್ಲ ವಿವಿಧ
ಕೂಟದಲ್ಲಿ ಎಲ್ಲರೂ ಕೂಡ ಮುಕ್ತವಾಗಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ, ತಾಲೂಕಿನ ಅಭಿವೃದ್ಧಿಗೆ, ತಾಲೂಕಿನ ಜನತೆಯ ಸೇವೆಗೆ ಎಲ್ಲ ನಮ್ಮ ನಿರಂತರವಾಗಿ ಶ್ರಮಪಟ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಈಗಾಗಲೇ ಫೈನಾನ್ಷಿಯಲ್ ಇಯರ್ ಮುಗ್ದಿದೆ, ಹೊಸ ಫೈನಾನ್ಷಿಯಲ್ ಇಯರ್ಗೆ ನಾವು ಕಾಲಿಟ್ಟಿದ್ದೇವೆ. ಅದರ ಪ್ರಯುಕ್ತ ಎಲ್ಲರೂ ಒಂದು ವೇದಿಕೆಯಲ್ಲಿ ಸೇರಿಸಿ ಅವರಿಗೆ ಒಂದು ಕ್ರೀಡಾಕೂಟವನ್ನು ಏರ್ಪಾಟು ಮಾಡಬೇಕು ಅಂತ ಹಿಂದೆ ನಾವೆಲ್ಲರೂ ಸೇರಿ ಮಾತನಾಡ್ಕೊಂಡಿದ್ದು. ಈ ಹಿಂದೆ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅನಿಲ್ ಚಿಕ್ಕಮಾದು ಅವರು ಇದೇ ರೀತಿ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ರು. ಆನಂತರ ನಮ್ಮ ಕ್ಷೇತ್ರದಲ್ಲೂ ಕೂಡ ಈ ರೀತಿ ಒಂದು ಪದ್ಧತಿಯನ್ನು ಹುಟ್ಟಾಕಬೇಕು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸರ್ಕಾರಿ ಅಧಿಕಾರಿಗಳು, ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ ಸೇರಿ ಒಂದು ಕ್ರೀಡಾಕೂಟವನ್ನು ಮಾಡಬೇಕು ಅನ್ನೋದು ನಂದು ಕೂಡ ಒಂದು ಆಸೆ ಆಗಿತ್ತು. ಅದರಂತೆ ಇವತ್ತು ನಮ್ಮ ಎಲ್ಲ ಯುವಕ ಮಿತ್ರರು ಆಯೋಜನೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿಬಂದಿದೆ. ತುಂಬ ಅಚ್ಚುಕಟ್ಟಾಗಿ, ತುಂಬ ವ್ಯವಸ್ಥಿತವಾಗಿ ಕ್ರೀಡಾ ಪಂದ್ಯಾವಳಿಯನ್ನು ಇವತ್ತು ಆಯೋಜನೆಯನ್ನು ಮಾಡಿದ್ದಾರೆ. ನಿನ್ನೆ ರಾತ್ರಿ 11-12 ಗಂಟೆವರೆಗೂ ಕೂಡ ತುಂಬ ಶ್ರಮಪಟ್ಟು ಇವರು ಕೆಲಸವನ್ನು ಮಾಡಿದರು. ಅದರಂತೆ ಇವತ್ತಿನ ದಿವಸ ತುಂಬ ಖುಷಿ ಆಗ್ತಿದೆ. ವೇದಿಕೆ ಮೇಲೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಹಿರಿಯರು ಆಗಿರುವಂಥ ಕರಡೆ ಕೇಶವಮೂರ್ತಿ ಸಾಹೇಬರು ಇದ್ದಾರೆ. ಹಾಗೆ ನಗರಸಭಾ ಅಧ್ಯಕ್ಷ ಆಗಿರುವಂಥ ಶ್ರೀಕಾಂತ್ ಸ್ವಾಮಿ ಅವರಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ವೈದ್ಯರು ಆತ್ಮೀಯರಾಗಿರುವಂತಹ ಶ್ರೀಕಾಂತ್ ಡಾಕ್ಟರ್ ಇದ್ದಾರೆ. ಹಾಗೆ ನಮ್ಮ ಬ್ಲಾಕ್ನ ಅಧ್ಯಕ್ಷಗಳಾಗಿರುವಂತಹ ಪುರಟ್ಟಿ ಭಾಗವಹಿಸಿದ್ದೀರಾ. ತಮ್ಮೆಲ್ಲರೂ ಕೂಡ ನಾನು ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಇಂತಹ ಕಾರ್ಯಕ್ರಮಗಳು ಆಗಾಗ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರಬೇಕು, ಯಾವುದೇ ತಾಲೂಕಾದರೂ ಆಗ್ತಾ ಇರಬೇಕು. ಎಲ್ಲರನ್ನೂ ಒಗ್ಗೂಡಿಸುವಂಥ ಕೆಲಸವನ್ನು ಆಗಬೇಕು. ಏಕೆಂತಂದರೆ ನಾವೆಲ್ಲರೂ ಕೂಡ ಜನರ ಸೇವೆಯಲ್ಲಿ ನಿರಂತರವಾಗಿ ನಾವು ಕೂಡ ನಮ್ಮ ಸಮಯವನ್ನು ಅದಕ್ಕೆ ನಿಮಿತ್ತ ಮಾಡಿರ್ತೇವೆ. ಅದರಲ್ಲಿ ಒಂದು ಎರಡು ದಿನ ನಾವು ಈ ರೀತಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿರೋದ್ರಿಂದ ನಮಗೂ ಕೂಡ ಎಲ್ಲ ಜನಪ್ರತಿನಿಧಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಒಂದು ಸಾಮರಸ್ಯ, ಒಂದು ಬಾಂಧವ್ಯ ಬೆಳೀತಿದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅನುಕೂಲ ನಮಗೆ ಆಗ್ತದೆ. ಅದರಿಂದ ಒಂದು ಒಳ್ಳೆ ಕೋಆರ್ಡಿನೇಷನಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಇಂತಹ ವೇದಿಕೆಗಳು ಆಗಾಗ ಆಗ್ತಾ ಇದ್ರೆ ನಮಗೆ ಅನುಕೂಲ, ಒಂದು ಒಳ್ಳೆ ಅನುಕೂಲ ಆಗ್ತದೆ. ಅದರಿಂದ ಬಹು ಮುಖ್ಯವಾಗಿ ಶ್ರಮಪಟ್ಟು ಆಯೋಜನೆಯನ್ನು ಮಾಡಿದಂತಹ ಬಾಲರಾಜ್ ಅವರ ತಂಡಕ್ಕೆ ತುಂಬ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ತುಂಬ ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಭಾಗವಹಿಸಲಿಕ್ಕೆ ಬಂದಿರುವಂತಹ ಎಲ್ಲ ಕ್ರೀಡಾಪಟುಗಳಿಗೆ, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಮುಕ್ತವಾಗಿ ಭಾಗವಹಿಸಲಿಕ್ಕೆ ಬಂದಿದ್ದೀರಾ. ತಮ್ಮೆಲ್ಲರೂ ಕೂಡ ಶುಭವನ್ನು ನಾನು ಕೋರಲಿಕ್ಕೆ ಬಯಸ್ತೇನೆ. ಜನ್ಮದಿನ ಆಚರಣೆ ಮಾಡ್ಕೊಳ್ಳೋದಿಲ್ಲ, ಆದರೂ ಕೂಡ ಒಂದು ಒಳ್ಳೆ ಕ್ರೀಡಾಕೂಟ ಇದು. ಎಲ್ಲರನ್ನು ಸೇರಿಸಿ ಒಂದು ವೇದಿಕೆಯಲ್ಲಿ ಸೇರಿಸಿರೋಂಥ ಒಂದು ಉತ್ತಮವಾದಂತಹ ಕ್ರೀಡಾಕೂಟ. ಅದರಿಂದ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ಇನ್ನೇನು ಹೆಚ್ಚು ನಾನು ಮಾತನಾಡೋಕೆ ಹೋಗೋದಿಲ್ಲ. ಯಾಕೆಂತಂದರೆ ಇದೊಂದು ಕ್ರೀಡಾ.
ಈಗ ಸುಮಾರು ವರ್ಷದಿಂದ ಕ್ರಿಕೆಟು ನಮ್ಮ ಕಣ್ಮುಂದೆ ಬೀಳ್ತಾ ಇರೋಂಗೆ ನಾವು ನೋಡ್ತಾ ಇದ್ದೀವಿ. ಇದನ್ನ ವಾಪಸ್ಸು ನಂಜನಗೂಡು ಕೊಡ್ತಾ ಇರೋದಕ್ಕೆ ನಾವು ಬಾಲಾಜಿ ಅವ್ರಿಗೆ ತುಂಬ ಹೃದಯದ thanks ಹೇಳ್ತಾ ಇದ್ದೀನಿ. ನಾಳೆ ದಿವಸ ಇದೇ ರೀತಿ sports ಅಲ್ಲಾಗಲಿ, ಬೇರೆ ಫಿಟ್ನೆಸ್ ಆಕ್ಟಿವಿಟೀಸಲ್ಲಾಗಲಿ, ಬೇರೆ ಯಾವ ರೀತಿ ಬೇಕಾ ಪ್ರಶಂಸೆ ಕೊಡೋದಕ್ಕೆ ನಾವೆಲ್ಲ ಇದ್ದೀವಿ. ನಾವೆಲ್ಲ ಸಹಕಾರ ಕೊಡೋದಕ್ಕೆ ಜೊತೆಗೆ ಸೇರಿಕೊಂಡು ನಾಳೆ ದಿವಸ ನಂಜನಗೂಡು ಹೆಸರಿನ ಮೇಲ್ತರೋಣ ಅಂತ ಆಶಿಸ್ತೀನಿ. ಎಲ್ರಿಗೂ.
ಉದ್ಯೋಗ ಮಿತ್ರರೇ ಮತ್ತು ಪತ್ರಿಕಾ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇಂದಿನ ಜನಪ್ರತಿನಿಧಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಆಪರ್ಚುನಿಟಿ, ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ. ಎಲ್ಲ ದಿನ ನಾವು ಕೆಲಸ ಮಾಡ್ತಾ ಇರ್ತೀವಿ, ಒಂದು ಬ್ರೇಕ್ ಅಂತ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಮನೋರಂಜನೆಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹಾಗೂ ಎಲ್ಲ 12 ಟೀಮ್ ಏನು ಬಂದಿದ್ದೀವಿ, ಎಲ್ಲರಿಗೂ ಕೂಡ ಒಂದು ಎಂಜಾಯ್ ಮಾಡ್ಕೋತಾ, ಟೂರ್ನಮೆಂಟ್ ಒಂದು ಸಕ್ಸಸ್ಫುಲ್ ಮಾಡ್ಕೋತಾ, ಎಲ್ಲರಿಗೂ ಆಲ್ the best ಹೇಳ್ತಾ ನಂದೊಂದು ಎರಡು ಮಾತು.
ಮೆಚ್ಚುವಂಥ ಒಂದು ಕೆಲಸ ಅಂದರೆ ಶಾಸಕಾಂಗ ಮತ್ತು ಕಾರ್ಯಾಂಗ ಶಾಸಕಾಂಗವನ್ನು ನಾವು ಏನು ಕಾರ್ಯರೂಪಕ್ಕೆ ತಂದು ಚುನಾಯಿತ ಜನಪ್ರತಿನಿಧಿಗಳು ತಾವು ಮಂಜೂರಾತಿ ಮಾಡಿಕೊಟ್ಟಿರ್ತಾರೆ, ಅದನ್ನು ಕಾರ್ಯರೂಪಕ್ಕೆ ತರೋದು ಕಾರ್ಯಾಂಗ ಅಂದ್ರೆ ಅಧಿಕಾರಿ ವರ್ಗ. ಶಾಸಕಾಂಗ ಮತ್ತು ಕಾರ್ಯಾಂಗವನ್ನು ಈ ರೀತಿ ನಾವು ಕಾಣೋದು ಬಹಳ ಅಪರೂಪ. ನಾವು ಯಾವುದೇ ಕೆಲಸ ಆಗದೇ ಇದ್ದಂಥದ್ದು ಹಾವು ಮುಂಗುಸಿ, ಏನು ಹೇಳಿ, ಹಾವು ಮುಂಗುಸಿಯ ರೀತಿಯಲ್ಲಿ ಆಗದೇ ಇದ್ದಂಥ ಸಂದರ್ಭದಲ್ಲಿ ನೇರವಾಗಿ ಪ್ರದರ್ಶನವನ್ನು ಮಾಡತಕ್ಕಂಥ. ಆದರೆ ಇಂಥ ವೇದಿಕೆಗಳಲ್ಲಿ ನಾವು ಬಹಳ ಸೌಜನ್ಯವಾಗಿ ಕ್ರೀಡಾ ಅಭಿಮಾನಿಯಾಗಿ ಮತ್ತು ಕ್ರೀಡೆಗೆ ಕೊಟ್ಟಂಥ ಒಂದು ಪ್ರೀತಿ, ವಾತ್ಸಲ್ಯ, ಸ್ನೇಹದಿಂದ ಎಲ್ಲರನ್ನೂ ಕೂಡ ಕ್ರೀಡೆ ಎಲ್ಲಿ ಶಿಕ್ಷಣ ಇದೆ ಅಲ್ಲಿ ಕ್ರೀಡೆಗೆ ಮಹತ್ವ ಇದೆ. ಆ ಕ್ರೀಡೆ ಮತ್ತು ಶಿಕ್ಷಣ ಎರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳು, ಕ್ರೀಡೆ, ಶಿಕ್ಷಣ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇದು ಪ್ರಾರಂಭ, ಇದು ಪ್ರಾರಂಭ ಇದೆ, ಇದು ನಿರಂತರವಾಗಿರಬೇಕು.
ಗಳನ್ನ ಕೋರ್ತಾ ಇದ್ರ ಮುಖೇನವಾಗಿ ಪಂದ್ಯಾವಳಿಗೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಚಪ್ಪಾಳೆ ಮೂಲಕವಾಗಿ.